कि 97 में कंटेस्ट में फर्स्ट इलेक्शन हम कॉलेज इलेक्शन में ऐसा करते हैं अब ये सब नहीं करते क्या होता है अच्छा नहीं रहता पुलिस के लोग हैं क्या देखेंगे मीडिया के साथी हैं क्या देखेंगे ये सब चलता रहता है बड़े क्लियर है आपने जो भी करा मैं आपके सेंटीमेंट्स का रिस्पेक्ट करता हूं अच्छा लगता है कि इतनी डेडिकेशन आपको अपने लीडर्स के लिए है ये दिखाता हैं आप लोग अपने लीडर्स को कितना प्यार करते हैं बट एक लिमिट है ही आप जो भी करा मैं कुछ चीजों को बुरा नहीं करता बिकॉज़ मैंने खुद ये सब करा तो है तो कैसे बुरा लगे पर आप नहीं करते तो इसीलिए हम सब मिलकर काम करें एक बार फिर से बहुत बहुत धन्यवाद हमारे सभी वर्कर्स का बहुत बहुत धन्यवाद जय हिंद जय भारत जय गौ ये चार चीजें चाहिए ग्रेजुएट मेंबर बनाने के लिए। ग्रेजुएट मेंबर बनाने की कोई फीस नहीं है हम 25 तारीख से रिक्वेस्ट करेंगे आपको कि हर एक ग्रुप पे हम कम तो से कम 25 से 30 मेंबर्स बनाए आपके कितने ग्रुप से हम लीजिए 224 आपके यहाँ रूपे 224 ग्रुप्स हैं अगर आप हर ग्रुप पे उसमें 30 मेंबर्स बनाते हो सो यू टच 6000 वोट्स हमारा सिंपल क्राइटेरिया है कि ये सीट इस बार कांग्रेस पार्टी को एमएलसी में जीतनी है तो वो सभी जो कर्नाटका कांग्रेस ने आगे भी हम सब मिलकर डिस्ट्रिक्ट के अंदर और अंदर विधानसभा के अंदर और काम मेरे कांग्रेस पार्टी के आज एक घर में जो कांग्रेस की पांच बड़ी गारंटी थी महिलाओं के बैंक खाते में दो हजार रुपया सभी महिलाओं को फ्री ट्रांसपोर्टेशन आपके यहाँ पे 200 सौ यूनिट बिजली फ्री आपके यहाँ पे राशन फ्री और यूनिवर्सिटी के माध्यम से जितने भी बच्चे हमारे ग्रेजुएट तो डिप्लोमा होल्डर हैं, उन सबको तो फायदा कांग्रेस की सरकार देती मुझे कांग्रेस पार्टी चेर्थे चेर्थे का के हमारे जनरल सेक्रेटरी इंचार्ज ने इसलिए भेजा कि कर्नाटक कांग्रेस के एक एक कार्यकर्ता का धन्यवाद कर करें और उनको ये बोले कि आप सबने देश में सबसे ज्यादा सिग्नेचर कैंपेन कर्नाटक कांग्रेस ने कर आगे भी हमारे यहाँ पे एक साउथ ईस्ट ग्रेजुएट का एमएलसी का ये वो इलेक्शन जो पिछले कई सालों से हमारी पार्टी ने नहीं जीती आज आपके बीच में इसलिए आए हैं कि आप सब मिलकर 25 दिसंबर से लेकर 10 दिसंबर तक यानी कि 25 दिसंबर टू 10 दिसंबर यू डू मैक्सिमम मेंबरशिप ऑफ ग्रेजुएट्स जो अखिलेश सिंह नेता विधानसभा में हैं उन सबकी मेंबरशिप को रजिस्टर करें ಗೋಟ್ ಜೋರಾಗೋಡ್ ಆಗಬಹುದು ಬಿಟ್ಬಿಟ್ಟು ಮಾಡ್ತಾರೆ ಹೇಳಿದ್ದಾರೆ ಅಂತಂದ್ಬಿಟ್ಟು ರಾಜಗೋಡ್ ಅವ್ರು ನಾನ್ ಹೇಳಿಲ್ಲ ಅಂತ ಅವಾಗ ಹೇಳಿದ್ರು ಯಾವುದೇ ಮಾಡ್ಬೇಕಾದ್ರೆ ನಾಕ್ ಅಧ್ಯಕ್ಷರ ಆಮೇಲೆ ಕಾಂಗ್ರೆಸ್ ಲೀಡ್ ಇಂಪಾರ್ಟೆಂಟ್ ಮಾಡಿ ಅಂತ ಹೇಳಿದ್ದಾರೆ ಇನ್ ಮುಂದೆ ಆಯ್ತಾರೆ

ಬದ್ವಿ ಗೊಂದ ಮಾಡಿ ಕೆಡ್ಸ್ಕೊಂಡಿದ್ದೀನಿ ನಾವೇ ಅಂತ ಹೇಳ್ತೀನಿ ಯಾರು ಮಾಡಿ ನಾವಿಲ್ಲ ಐನೂರು ಜನ ಸೇರಿ ಅವ್ರು ಹತ್ತು ಜನಕ್ಕೆ ಗೌರವ ಕೊಡೋದಕ್ಕೆ ಮುಂದಿನ ದಿನೊಳಗ ದಯವಿಟ್ಟು ಸುಮಾರು ಜನ ಮಾತನಾಡಿದ ರಾಜೇಗೌಡರು ಮನಸ್ನೊಳಗಿರ್ಬೇಕು ರಾಜೇಗೌಡ್ರಿಗೆ ಮಾಡ್ಬೇಕು ಅಂತ ಮಾಡ್ಬೇಕಂತ ಇರ್ಬೇಕು ಬಿಟ್ರೆ ಬರೀ ರಾಜೇಗೌಡರು ಹೋಗ್ಲಕ್ ಮಾಡೋ ಹೋಗ್ಲಿಕ್ ಬಿಟ್ರು ನಿಜವಾಗ ಕೆಲಸ ಮಾಡಲ್ಲ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಆಮೇಲೆ ನಾವೇನು ಅವ್ರ ಬಗ್ಗೆ ಹೇಳೋದೇನಿಲ್ಲ ಅವ್ರು ಬಂದೀಗ ಎಂಟು ವರ್ಷ ಹತ್ತು ವರ್ಷ ಆಗ್ತಾ ಬಂತು ಪಾಪ ಎಲ್ಲ ರೀತಿಯೊಳಗೂ ಸಹಾಯಗಳು ಮಾಡ್ಕೊಂಡು ಬಂದವರೆ ಇಲ್ಲಿ ಕೆಳಕ್ ಬಿದ್ದೋಗಿದ್ವಿ ಪಾರ್ಟಿ ಅಂತ ಪಾಪ ಎತ್ಕೊಂಡು ಬಂದವರು ನಮ್ಮ ಕಾರ್ಯಕರ್ತರು ಇನ್ನು ಎಚ್ಚೆತ್ತುಕೊಳ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಡ್ತೀನಿ ಈಗ ನಮ್ಮ ದೂರದೃಷ್ಟ ಸಿ ಸಿಎಂ ಆದಾಗ ಸಿಗ್ಳದಾಗ ನಾವು ಪಾರ್ಟಿ ಕಳ್ಕೊಂಡಿದೀವಿ ಒಂದ್ಸಾರಿ ಅಷ್ಟೇ ಈ ಸಾರಿ ಅಷ್ಟೇ ನಾವು ನಿಮ್ಗೆ ನಮಗೆ ಗುರುಬರು ಸಿಎಂ ಅವ್ರ ಅಂತ ನಾನು ಒಂದು ದಿವಸ ಅಲ್ಲಿ ಅಡ್ಜಸ್ಟ್ ಆಗಿಟ್ಟಿಲ್ಲ ನಾ ಡಿ ಕೆ ಹೋಗಿದ್ದೀನಿ ಅವರ ಹತ್ರ ಹೋಗಿದ್ದೀನಿ ಗೊತ್ತಾಗಿ ಅಲ್ಲಿ ಹೋಗಿಲ್ಲ ನಮ್ಗೆ ಹೋಗಿ ಆಸ್ತಿ ಆಗಿಲ್ಲ ಬೈತಾರೆ ನಮ್ಮ ಸರ್ಕಾರ ಇದ್ದಾಗ ಇದ್ದ ನಿಮ್ ಸೋಸ್ ಕೊಡ್ತೀರಿ ಹೋಗ್ರೆ ಎಮ್ ಎಲ್ ಎ ಗಟ್ಟಿ ಇಲ್ಲ ನಿಮಗೆ ಅಂತ ಅದರಿಂದ ನಾವು ಹೋಗಲ್ಲ ನಮ್ಮ ಪಾರ್ಟಿ ಒಳಗೆ ಸಿದ್ದರಾಮಯ್ಯ ಅಲ್ಲ ಯಾರೇ ಸಿ ಎಂ ಆಗಿರ್ಲಿ ನಮ್ಮ ಪಾರ್ಟಿ ಸಿದ್ಧಾಂತ ನಾವೆಲ್ಲರೂ ಬದ್ಧವಾಗಿರ್ಬೇಕಂದ್ರೆ

ಇವೆಲ್ಲ ಯಾಕೆ ಹೇಳ್ತೀವಿ ಅಂದ್ರೆ ಯಾರು ಹಂಗ ಬಂದಬಾರದು ಈಗ ಇಲ್ಲಾದ್ರೂ ಕೇಳ ಸೆಕೆಂಡ್ ಟೈಸ್ ಯಾವ ಸೆಕೆಂಡ್ ಟೈಸ್ ನಮ್ಗೆ ಅರ್ಥನೇ ಆಗಲಿಲ್ಲ ಸುಮ್ನೆ ಅಪ್ಲಿಕೇಶನ್ ಹಾಕಿರೋರು ಸಹ ಸೆಕೆಂಡ್ ಟೈಸ್ ಬಂದ್ಬಿಡ್ತಾರೆ ಚೆನ್ನಾಗಿದ್ರೆ ಪಾರ್ಟಿ ಟಿಕೆಟ್ ತಗೊಂಡು ಐದು ಸಾವಿರ ಓಟ್ ತಗೊಳ್ರೆ ಡಿಪಾಸಿಟ್ ಬರೆದಿರೋರು ಎಷ್ಟೋ ಸಾರಿ ಎಮ್ ಎಲ್ ಎಸ್ಟರ್ ಆಗಿರೋದು ಸಂಸದ ಯಾವ ಓಟು ನನಗೆ ಈ ಸಾರಿ ಓಟ್ ತಗೊಂಡ್ರೆ ಗೊತ್ತಾಗುತ್ತೆ ತಗೊಂಡು ಬಂದ್ಬಿಟ್ರು ಅವರು ಅದೇನಾಗೋಯ್ತು ಒಂಥರ ಎಲ್ಲರಿಗೂ ಗೊತ್ತಿರೋ ಅಂತಾರೆ ಸುಮ್ಮನೆ ನಾನು ಹೇಳಿದ್ರೆ ನಮ್ಮ ಮಾಧ್ಯಮ ನನ್ನ ಆಗ ಕರೆದು ನಾನು ಹೇಳಕ್ ಹೋಗಲ್ಲ ಅದೆಲ್ಲರಿಗೂ ಗೊತ್ತಿರೋ ಅಂತ ಈಗ ಅದೆಲ್ಲ ಜನ ಹೊರತಿದ್ದಾರೆ ಈಗ ನಮ್ಮ ಪುರಸಭೆ ನಗರಸಭೆ ಎಲೆಕ್ಷನ್ ಪಂಚಾಯತ್ ಎಲೆಕ್ಷನ್ ಬರ್ತಿದೆ ರಾಜೀವ್ ಗೌಡ ಏನು ಅಂತ ಆವಾಗ ತಮ್ಮೆಲ್ಲರಿಗೂ ಗೊತ್ತಾಗ್ತಿದೆ ಮುಂದೆ ಬರುವಂತ ದಿನದೊಳಗೆ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳೋಣ ಈಗ ಇಪ್ಪತ್ನಾಲ್ಕನೇ ತಾರೀಕು ಸಿ ಎಂ ಪ್ರೋಗ್ರಾಮ್ ಇರೋದರಿಂದ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ ಯಾಕಂದ್ರೆ ಸಿಕ್ಕಿಗಡದಲ್ಲಿ ಎಮ್ ಎಲ್ ಎಲ್ಲದೇ ಇದ್ರೂ ಈ ಒಂದು ಸಾವಿರದ ಎಂಟುನೂರು ಕೋಟಿ ಕಾರ್ಯಕ್ರಮ ಸಿಟ್ಟಿಗಿಡದೊಳಗೆ ಓಪನ್ ಮಾಡ್ತಾವ್ರೆ ಅಂದರೆ ನಾನು ಅವ್ರಿಗೂ ಅಭಿನಂದನೆ ಸಲ್ಲಿಸ್ಬೇಕು ಅವರು ಅಷ್ಟೇ ಈ ತಾಲೂಕು ಕ್ಷೇತ್ರದ ಶಾಸಕರು ಅಷ್ಟೇ ಪಾಪ ತುಂಬ ಕಷ್ಟ ಆಗಿದ್ದು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಕ್ಷೇತ್ರಕ್ಕೆ ಮೆರುಗ್ ಬರುವಂತ ಕೆಲಸ ಮಾಡ್ತಾ ಇದ್ದಾರೆ ಅದ್ರ ನಾವೆಲ್ಲರೂ ಸೇರಿಕೊಂಡು ಮುಂದೆ ಬರೋಂತ ನೋಡ್ರಿ ಇವತ್ತು ಹೇಳಿದ್ರಿ ಕೆಂಪಿ ನೋಡ್ರಿ ಅಲ್ಲಿ ಕಾಂಗ್ರೆಸ್ ಇಲ್ಲ ಗೊತ್ತಿಲ್ಲ ಸೆಂಟ್ರಲ್ ಕಾಂಗ್ರೆಸ್ ಬಂದೇ ಬರುತ್ತೆ ಕಾಂಗ್ರೆಸ್ ಗೆಲ್ತಾರೆ ಇದು ನಮಗೆ ಸುಮಾರು ವರ್ಷಗಳಿಂದ ಇದೊಂದು ನಮ್ದು ದುರದೃಷ್ಟ ಸರ್ಕಾರ ಬಂದ್ರೆ ಎಮ್ ಎಲ್ ಎಲ್ಲ ಎಮ್ ಎಲ್ ಎಂದ್ರೆ ಸರ್ಕಾರ ಅದರಿಂದ ದಯವಿಟ್ಟು ರಾಜೇಗೌಡ ಕಾರ್ಯಕರ್ತರು ಹುಡುಗರು ತುಂಬಾ ಇದ್ದೀರಿ ಸವನ್ ಕಮ್ಮಿ ಮಾಡಿ ಕೆಲಸ ಮಾಡಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡಿಕೊಡ್ತೀನಿ ಯಾವುದೇ ಕಾರಣಕ್ಕೂ ಕೈ ಕಾರ್ಯಗಳಿಂದ ನಿಜವಾಗ್ಲೂ ಪ್ರಯೋಜನ ಆಗಲ್ಲ ಈಗ ಅವ್ರ ಹತ್ತು ಜನ ದೇವರಾಣಿ ನಾವು ವಾಪಸ್ ಕಳ್ಸು ಹಣ್ಣೋ ಮಾತಾಡಿ ಕಳಿಸಿದ್ರೆ ಅವ್ರ ಹತ್ತು ಜನಕ್ಕೆ ನೀವು ನೂರು ಜನ ಹೂವುಗಳಾಗ್ತಾ ಇದ್ರೆ ನಾವು ಯಾರು ಕಳಿಸೋದು ನಿಮ್ಮನ್ನ ಕಂಟ್ರೋಲ್ ಮಾಡೋದು ಅವ್ರನ್ನ ಕಂಟ್ರೋಲ್ ಮಾಡೋದು ಇಂಥ ಪರಿಸ್ಥಿತಿ ಸಿಗಾಕೊಂಡು ದತ್ತ ಕಾರ್ಯಕ್ರಮ ಆಗುತ್ತಂತ ಚಿದ್ರ ಆಯಿತು ಅದು ನಾನು ಒಳಗಡೆ ಹೋಗಿದ್ದಾಗ ರಾಜಗೌಡರು ನಿಜವಾಗಿ ಹೇಳ್ತಾ ಇದ್ರು ನಾವು ಓಟ್ ಸಾರಿದು ಕಾರ್ಯಕ್ರಮ ಈ ಮತ್ತೆ ಇದೇ ನಾವು ಬರೆಯೋದು ಕಾರ್ಯಕ್ರಮ ಎಲ್ಲ ಮಾಡಿದ್ವಿ ಸರ್ ತುಂಬ ಜನ ಮೆಸೇಜ್ ಬಂದಿದ್ದು ಚೆನ್ನಾಗಿ ನೀವು ಮಾಡಿದ್ದೀರಾ ಸರ್ ಇವರು ಮಾಡಿದ್ರು ಸರ್ ಇವ್ರು ಯಾರು ಹೇಳಿದ್ರು ಅಂದರೆ ಇವ್ರಿಗೆ ಹೇಳಿ ಹೇಳಿ ಯಾಕೆ ಮಾಡಿದ್ರು ಅಂತ ಅವ್ರು ಬೈತಾ ಇದ್ರು ಅವ್ರಿಗೆ ಮುಂದಿನ ದಿನ ಒಳಗಂತ ಕಾರ್ಯಕ್ರಮ ನಾನು ಮಾಡೋಕೆ ಕೊಡೋಲ್ಲ ಅಂತ ನನ್ನ ದತ್ತವರು ಹೇಳ್ತಾ ಇದ್ರು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅಣ್ಣವರು ಹೇಳ್ತಾ ಇದ್ರು ಪ್ರತಿಯೊಂದು ರಾಜವರ ಮಾಡೋದಿಲ್ಲ ಪುಟ್ಟೂರು ಏನು ಮಾಡೋದಿಲ್ಲ ಸುಮ್ಮನೆ ಮಾಡ್ತಾರೆ ಬಂದ ಮಾಡ್ತಾರಂತ ಏನೇ ಆಗಲಿ ಮುಂದೆ ಬರುವಂತ ಪ್ರತಿಯೊಂದು ನಾವು ನಮ್ದು ಏನಾಗ್ಬಿಟ್ಟೈತೆ ಅಂದ್ರೆ ಕಾಂಗ್ರೆಸ್ ಅಂದ್ರೆ ಇಬ್ಬರು ಇಬ್ಬರು ಮೂವರು ಲೀಡರ್ ಆಗ್ತಾರೆ ಒಬ್ಬರೇ ಲೀಡರ್ ಅನ್ನೋದು ಇಟ್ಕೊಂಡು ಸ್ತೋತ್ರ ಪರವಾಗಿಲ್ಲ ನಾವು ಒಬ್ಬರಿಂದನೆ ಹೋಗ್ಬೇಕು ನಿನ್ನ ಮುಂದೆ ಅಂತೇಳಿ ಎಲ್ಲರೂ ನಾನು ಮುಂದೆ ಹೊಸಕೊಂಡು ನಾನು ಮಾತಾಡೋಕ್ಕೆ ಅವಕಾಶ ಈ ಸತಿ ಏನನ್ನ ಅದೇ ರೀತಿ ತಕೊಂಡ್ರೆ ಗೊತ್ತಾಗ್ತದೆ ಅಂತ ನಮ್ಮ ಹಿರಿಯರು ಎಲ್ಲ ಹೇಳಿದ್ದಾರೆ ಬಟ್ ಆದ್ರೆ ಈಗ ಎಲ್ಲರೂ ನಾವು ಈ ಹೊತ್ತು ಯಾವ ತರ ಒಟ್ಟಾಗಿ ಇದ್ದೀವಿ ಅದೇ ತರ ನಾವು ಇದ್ರೆ ನಮ್ಗೆ ಸೋಲ್ಸೋರು ಯಾರು ಇಲ್ಲ ಇದೇ ನಾವು ನಾವು ಅದು ಇದು ಅನ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ರೆ ನಮ್ಗೆ ನಮ್ ಮಧ್ಯಾಹ್ನ ಮಧ್ಯದಾಗೆ ಬರ್ತಾರೆ ಜನ ಯಾರು ನಾಲ್ಕು ಜನ ಬರ್ತಾರೆ ನಾಲ್ಕು ಜನ ಬಂದು ನಮ್ ನಮ್ಗೆ ಇಲ್ಲಿ ಗಲಾಟೆ ಮಾಡ್ತಾರೆ ಇದು ಯಾರು ಗೊತ್ತಾಗ್ತಾ ಇಲ್ಲ ಕೆಲವರು ನಮ್ಮ ಯೂತ್ ಇದ್ದಾರೆ ಅವ್ರು ಏನ್ ಮಾಡ್ತಾರೆ ಯಾರೋ ಒಪ್ ಬಂದ್ರೆ ಅವ್ರು ನಾಗರಾಜನ ಸೇರಿ ಗೇಟ್ ಆಗಿ ಅವ್ರಿಗೆ ಆಚೆ ಕಳಿಸೋದಾಗ್ತಾ ಇತ್ತು ಆದ್ರೆ ನಾವ್ ಏನ್ ಮಾಡಿದ್ವಿ ಒಳಗಡೆ ಅವ್ರಿಗೆ ಬರ್ಸೋಕೆ ಜಾಗ ಕೊಟ್ಬಿಟ್ಟು ಒಳಗಡೆ ಪ್ರೋಗ್ರಾಮ್ ಅವರು ಸೆಂಟ್ರಲ್ ನಿಂದ ಬಂದಿರೋ ಮುಂದೆ ನಾವು ಈ ರೀತಿ ಮಾಡ್ಕೊಂಡ್ರು ಒಳ್ಳೇದಲ್ಲ ಕೆಲಸ ಮಾಡ್ಬೇಕಾಗಿತ್ತು ಲಾಟ್ ಆಗಿ ನಿಲ್ಕೊಂಡು ಎಲ್ಲ ಹುಡುಗರು ಇಕ್ಕಿದ್ವಿ ಬರೀ ಕೂಗ್ಲ ಹಾಕೊಂಡು ಬರ್ತಾ ಇದ್ರೆ ಮಾಡಲ್ಲ ಸುಮ್ನೆ ನಾವು ಬಂದ್ಬಿಟ್ಟೆ ಯಾಕೆ ಬಂದಿದ್ದರೆ ಗಲಾಟೆ ಇರ್ಲಿ ಮಾಡ್ಕೊಳ್ತಾರೆ ಕಾಲಾವಕಾಶ ದೂರ ಇದ್ದೆ ಇವತ್ತಿಂದ ನಾವು ಎಲ್ಲಾ ಒಡಗ ಸೇರ್ಕೊಂಡು ನಮ್ಮ ಪಕ್ಷಕ್ಕೆ ದುಡಿಬೇಕು ದುಡಿದು ಈ ಸತಿ ಏನನ್ನ ಮಾಡಿ ನಮ್ಮ ಕ್ಷೇತ್ರಗೆ ಕಾಂಗ್ರೆಸ್ ರಾಜೀವ್ ಗೌಡಾಜಿ ಅವರು ಎಮ್ ಎಲ್ ಎ ಅಂತ ನಾವು ಕರ್ಕೊಂಡು ನಮ್ಮ ಎ ಸಿ ಸಿ ಸೆಕ್ರೆಟರಿ ಆದ ಅಭಿಷೇಕ್ ನಮ್ಮ ಕಳೆದ ಹದಿನಾರನೇ ತಾರೀಕಿನಲ್ಲಿ ಏನು ವೋಟ್ ಕಾರ್ಯಕ್ರಮ ಮಾಡಿದ್ವಿ ಭಾಳ ಯಶಸ್ವಿಯಾಗಿ ನಡೀತು ಅನ್ನೋದು ಮೆಸೇಜ್ ಅವ್ರಿಗೆ ಇಲ್ಲಿಂದ ಶಿಡ್ಲಗಡದಿಂದ ಡೆಲ್ಲಿವರೆಗೂ ಮುಟ್ಟಿದೆ ಆವತ್ತಿನ ಮಾಡಿರೋಂಥ ಓಟ್ಚೋರಿ ಕಾರ್ಯಕ್ರಮ ಕಾಂಗ್ರೆಸ್ನ ಒಂದು ಇದು ಕಿಚ್ಚು ಅಲ್ಲಿ ತನಕ ಮುಟ್ಟಿದೆ ಅವ್ರು ಹೇಳಿದ್ರು ಅಪ್ರಿಷಿಯೇಟ್ ಮಾಡಿದ್ರು ಹಿಂದೆ ಡಿಜಿಟಲ್ ಮೆಂಬರ್ಶಿಪ್ಪಲ್ಲೂ ಕಾಂಗ್ರೆಸ್ ಪಕ್ಷ ಶಿಡ್ಲಗಡದಿಂದ ಎರಡನೇ ಹೈಯೆಸ್ಟ್ ಸ್ಟೇಟಲ್ಲಿ ಮಾಡಿದ್ದೀರಿ ಇವತ್ತು ಭಾಳ ದೂರಿಯಾಗಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಿಂತ ಎಲ್ಲ ತಾಲೂಕುಗಳಿಗಿಂತ ನಮ್ಮ ತಾಲೂಕಲ್ಲಿ ಹೆಚ್ಚಿಗೆ ಜನ ಸೇರಿ ಆ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಿದ್ರಿ ಅದಕ್ಕೆ ಅಭಿನಂದನೆಗಳು ಸಲ್ಲಿಸಬೇಕು ಅನ್ನೋ ಮಾತನ್ನು ಹೇಳ್ಬಿಟ್ಟು ಇವತ್ತು ನಾನು ಬರ್ತಾಯಿದ್ದೀನಿ ನಮಗೆ ಆಗ್ನೇಯ ಕ್ಷೇತ್ರದ ಪದವೀಧರ ಇದ್ರದ್ದು ಒಂದು ಚುನಾವಣೆಯ ಬಗ್ಗೆ ಕೂಡ ನಾನು ಒಂದು ಪೂರ್ವಭಾವಿಯಾಗಿ ಒಂದು ಮಾತು ಹೇಳಬೇಕು ಅಂತ ಬಂದಿದ್ರು ಇವತ್ತು ಆ ಬಂದಾಗ ಅವರು ಕೂಡ ತಿಳಿಸಿದ್ದಾರೆ ಇವತ್ತು ನಮ್ಮ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಕ್ಷೇತ್ರಕ್ಕೆ ಇವತ್ತು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ರಾಜ್ಯದ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದ ಅವರು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅಣ್ಣವರು ಹಾಗೂ ನಮ್ಮ ಎಲ್ಲ ಕ್ಯಾಬಿನೆಟ್ ಮ್ಯಾಕ್ಸಿಮಮ್ ಕ್ಯಾಬಿನೆಟ್ ಮಿನಿಸ್ಟರ್ಸು ಕೂಡ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗ್ತಿದ್ದೀನಿ ನಮ್ಮ ಎಲ್ಲ ಹೆಚ್ಚಿನ ಜನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೀನಿ ಅದರ ವಿಚಾರವಾಗಿ ಒಂದು ಪೂರ್ವಭಾವಿ ಸಭೆ ಹಾಗೂ ಇವತ್ತು ನಮ್ಮ ಎ ಸಿ ಸಿ ಸೆಕ್ರೆಟರಿ ಅವರು ಶಕ್ತವ್ರು ಬಂದವರಿಗೆ ಅವ್ರಿಗೆ ಒಂದು ಸಣ್ಣ ಸನ್ಮಾನ ಕೂಡ ಇಟ್ಕೊಂಡಿದ್ವಿ ಅದ್ರ ಜೊತೆಗೆ ನಮ್ಮ ಕೇಶವರ ರೆಡ್ಡಿ ಡಿಸ್ಟ್ರಿಕ್ ಪ್ರೆಸಿಡೆಂಟ್ ಅವರು ಕೂಡ ಬಂದಿದ್ರು ಅವರು ಒಂದು ಸಣ್ಣ ಸತ್ಕಾರ ಸ್ವೀಕಾರ ಮಾಡಿದ್ರು ಅವರು ಒಂದೇ ಮೆಸೇಜ್ ಕೊಟ್ಟೋದ್ರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಬೇಡ ಶಿಗ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಗೊಂದಲ ಬೇಡ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ ಕಾಂಗ್ರೆಸ್ನಲ್ಲಿ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಪ್ರೋಟೋಕಾಲ್ಸ್ ಇರುತ್ತೆ ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟ್ಸ್ ಕಾಂಗ್ರೆಸ್ ಅಲ್ಲಿ ಸೋತಿರ್ಲಿ ಗೆದ್ದಿರಲಿ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಯಾರಿದ್ದಾರೋ ಅವ್ರ ನೇತೃತ್ವದಲ್ಲಿ ಯಾವುದೇ ಕಾರ್ಯಕ್ರಮ ಇರ್ಬೋದು ಯಾವುದೇ ಒಂದು ಚುನಾವಣೆ ಇರ್ಬೋದು ಅವ್ರ ನೇತೃತ್ವದಲ್ಲಿ ನಡಿಬೇಕು ಅನ್ನೋ ಮಾತನ್ನು ಹೇಳಿದ್ರು ಲಾಸ್ಟ್ ಟೈಮ್ ಇಲ್ಲಿ ನಮ್ಮಲ್ಲಿ ಏನಾಗ್ಬಿಡ್ತು ಓಚೋರಿ ಕಾರ್ಯಕ್ರಮ ನಾವು ಒಂದು ಆರ್ಗನೈಸ್ ಮಾಡಿದ್ವಿ ಹದಿನಾರನೇ ತಾರೀಕು ಮಾಡಬೇಕು ಅಂತ ಅದಕ್ಕೆ ಮುಂಚಿತವಾಗಿ ಪುಟ್ಟವಾನ್ ಜಿನಪ್ಪನವರು ನಮ್ಮಲ್ಲಿ ಇಂಡಿಪೆಂಡೆಂಟ್ ಆಗಿ ಕ್ಯಾಂಡಿಡೇಟ್ ಆಗಿ ಸ್ಪರ್ಧಿಸಿದ್ರು ಅವ್ರೇನು ಮಾಡಿದ್ರು ನಮ್ಮದು ಒಂದೇನೋ ಮಾಡಬೇಕು ಅಂತ ವಿಥೌಟು ನಮ್ಮ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ ಅಂದರೆ ಕಾಂಗ್ರೆಸ್ ಪಕ್ಷದ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ ಅವರೊಂದು ಕಾರ್ಯಕ್ರಮ ಮಾಡಿಬಿಟ್ಟಿದ್ರು ಅದ್ರ ವಿಚಾರವಾಗಿ ಇವತ್ತು ಎ ಐ ಸಿ ಸಿ ಸೆಕ್ರೆಟರಿ ಅವ್ರ ನಾವಿಬ್ಬರು ಚರ್ಚೆ ಮಾಡಿದ್ವಿ ಚರ್ಚೆ ಮಾಡಿದಾಗ ಎ ಐ ಸಿ ಸಿ ಸೆಕ್ರೆಟರಿ ನಾನು ಕೇಳಿದೆ ನೀವು ಇವತ್ತು ಗೊಂದಲ ಆಗ್ತಾ ಇರೋದು ಇಲ್ಲಿ ನಮ್ಮವರೆಲ್ರಿಗೂ ಒಂದು ಗೊಂದಲ ಆಗ್ತಾ ಇರೋ ಉದ್ದೇಶ ಏನು ಅಂತಂದರೆ ನಿಮ್ಮಲ್ಲಿ ಕೇಳ್ತಿದ್ದಾರೆ ಏನಂತಂದರೆ ನೀವು ನೀವೇ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಪುಟ್ಟ ಒಂದು ಪ್ರೆಸ್ ಮೀಟ್ ಕೊಟ್ಟರು ಏನಂತ ಎ ಐ ಸಿ ಸಿ ಅಧ್ಯ ಸೆಕ್ರೆಟರಿ ಅವರ ಆದೇಶದ ಮೇರೆಗೆ ನಾನು ಇಲ್ಲಿ ಒಂದು ಚೋರಿ ಕಾರ್ಯಕ್ರಮ ಮಾಡ್ತಿದ್ದೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ರು ನೀವು ಹೇಳಿದ್ರೆ ಅವ್ರಿಗೆ ಅಂತ ಕೇಳಿದಾಗ ಅವರು ಹೇಳಿದ್ರು ಏ ಪುಟ್ಟು ಐ ಹ್ಯಾವ್ ನಾಟ್ ಟೋಲ್ಡ್ ಎನಿಥಿಂಗ್ ಫಾರ್ ಯು ನಾನು ನಿನ್ಗೆ ಹೇಳಲೇ ಇಲ್ಲ ನೀನು ಹೆಂಗೆ ಮಾಡಿದೆ ನೀನು ಅದನ್ನು ಮಾಡಬಾರ್ದು ಕಾಂಗ್ರೆಸ್ ಪಕ್ಷದ ಈ ರೀತಿ ಸಿದ್ಧಾಂತಗಳು ಉಲ್ಲಂಘನೆ ಮಾಡಬಾರ್ದು ನಾನು ನೀನು ಹೇಳಲಿಲ್ಲ ನೀನು ಹೆಂಗೆ ಮಾಡಿದೆ ಅನ್ನೋ ಮಾತನ್ನು ಕೂಡ ಕೂಡ ಹೇಳಿದರು ಆದರೆ ಒಟ್ಟಿಗೆ ಹೇಳಿದ್ರು ಅವತ್ತು ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟರು ಏನಂತಂದರೆ ಇವತ್ತು ಹೇಳ್ತಾ ಇದ್ದೀನಿ ಯಾವುದೇ ಕಾರ್ಯ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ ಪಕ್ಷದ ಶಿಷ್ಟಾಚಾರಗಳಿವೆ ಅದನ್ನು ಉಲ್ಲಂಘನೆ ಮಾಡೋ ಕೆಲಸ ಮಾಡಬಾರ್ದು ಏನಪ್ಪಾದರೂ ಶಿಷ್ಟಾಚಾರ ಅಂತಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೇ ಇರಲಿ ನಮ್ಮ ಎಮ್ ಎಲ್ ಎ ಇರಲಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಇರಲಿ ಬ್ಲಾಕ್ ಪ್ರೆಸಿಡೆಂಟ್ಸ್ ಇರಲಿ ಅಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರಿರಲಿ ಅವರ ಒಂದು ಇದನ್ನು ತಗೊಂಡೇ ಬೇರೆ ಏನೇ ಕೆಲಸಗಳು ಮಾಡಬೇಕಾಗಲಿ ಮಾಡಬೇಕಾಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಇವತ್ತು ಅವ್ರು ಹೇಳಿದ್ದಾರೆ ಮುಂದೆ ಯಾವುದೇ ಥರದ ಪಕ್ಷ ಶಿಷ್ಟಾಚಾರಗಳೇನಿದೆ ಅದನ್ನು ಉಲ್ಲಂಘನೆ ಮಾಡಬಾರ್ದು ಅಂತ ಸ್ಟ್ರಿಕ್ಟ್ಲಿ ಅವ್ರು ಹೇಳೋಗಿದ್ದಾರೆ ಬರುವಂಥ ಚುನಾವಣೆಗಳು ಕೂಡ ಈ ಅವರೊಂದು ಇನ್ಸ್ಟ್ರಕ್ಷನ್ ಕೊಟ್ಟರೆ ರಾಜೀವ್ ಅವರ ನೇತೃತ್ವದಲ್ಲೇ ನಡೀಬೇಕು ಈಗ ಈ ಫಸ್ಟ್ ಇವಾಗ ಆಗ್ನೇಯ ಕ್ಷೇತ್ರದ ಪದವೀಧರ ಕ್ಷೇತ್ರದ ಚುನಾವಣೆ ಇದೆ ಅದು ಕೂಡ ನಿಮ್ಮ ನೇತೃತ್ವದಲ್ಲಿ ನಡೀಬೇಕು ಇರಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ಸಲ್ಲಿ ಯಾರೋ ವಿರೋಧ ಮಾಡಿದ್ದವ್ರು ಯಾರು ಬಿ ಜೆ ಪಿಯವರು ಇರಲಿ ಜೆ ಡಿ ಎಸ್ ಅವರು ಇರಲಿ ಪಕ್ಷಕ್ಕೆ ಬಂದು ಸೇರ್ಪಡೆ ಆದರೆ ಆಹ್ವಾನ ಮಾಡ್ತೀವಿ ಹಂಗನ್ಬಿಟ್ಟು ಆಹ್ವಾನ ಮಾಡ್ತೀವಿ ಅಂದ್ಬಿಟ್ಟು ನಮ್ಮಲ್ಲಿ ಇಲ್ಲಿರುವಂಥ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳಿರಲಿ ಮುಖಂಡರುಗಳನ್ನಿರಲಿ ನಾಯಕರುಗಳನ್ನಿರಲಿ ಅವ್ರನ್ನ ನಾನು ನಮ್ಮ ಡಿ ಕೆ ಅಣ್ಣವ್ರು ಹೇಳಿದ್ರು ಪಕ್ಷದ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದರು ನನ್ನ ಜೊತೆ ಅವರು ಇದ್ದಾರೆ ಇವರು ಇದ್ದಾರೆ ಅಂತ ಹಿಂದೆ ಇರೋದನ್ನೇನೋ ಮಾಡಕ್ಕೆ ಹೋದರೆ ಸರಿ ಇರೋಲ್ಲ ಪಕ್ಷದಲ್ಲಿ ಸ್ಟ್ರಿಕ್ಟ್ಲಿ ಆ್ಯಕ್ಷನ್ ತಗೋತೀವಿ ಅನ್ನೋ ಮಾತು ಹೇಳಿದರು ಇವತ್ತು ಅಭಿಷೇಕ್ ದತ್ತರು ಕೂಡ ಅದೇ ಮಾತನ್ನು ಹೇಳೋಗಿದ್ದಾರೆ ಹಂಗಾಗಿ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಪಕ್ಷ ರಾಷ್ಟ್ರೀಯ ಪಕ್ಷ ಅದರದ್ದೇ ಆದ ಸಿದ್ಧಾಂತಗಳಿದೆ ಹಂಗಾಗಿ ಎಲ್ಲ ಕಾಂಗ್ರೆಸ್ ಪಕ್ಷ ಅಂತಂದರೆ ಇವತ್ತಿನ ದಿನಕ್ಕೆ ಇಲ್ಲಿ ರಾಜೀವ್ ಗೌಡರು ಇದ್ದಾರೆ ಅವ್ರ ನೇತೃತ್ವದ ಎಲ್ಲ ನಡೀಬೇಕು ಅನ್ನೋ ಮಾತನ್ನು ಕೂಡ ಎ ಸಿ ಸಿ ಸೆಕ್ರೆಟರಿ ಅವರು ರಕ್ಷಕೃತವರು ಹೋಗಿದ್ದಾರೆ ಹಾಗಾಗಿ ಇವತ್ತು ಕಾರ್ಯಕ್ರಮ ಏನು ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಸಿ ಎಂ ಡಿ ಸಿ ಎಂ ಬರ್ತಾ ಇರೋ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಆ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಎಲ್ಲರೂ ಕೂಡ ನಾವು ಸಿದ್ಧರಾಗಿದ್ದೀವಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ನಾವೆಲ್ಲರೂ ಪಣ ತೊಡ್ತೀವಿ ಅನ್ನೋ ಮಾತನ್ನು ಹೇಳ್ತಿದ್ದೀನಿ ಅದರ ಒಟ್ಟಿಗೆ ಈಗ ಬರ್ತಾ ಇರುವಂತಹ ಚುನಾವಣೆಗಳೇನಿದೆ ನಮ್ಮಲ್ಲಿ ಈಗಾಗಲೇ ಕೆ ಎಂ ಎಫ್ ಡೈರಿದು ಎಲೆಕ್ಷನ್ಸ್ ಅನೌನ್ಸ್ ಆಗಿದೆ ಫೆಬ್ರವರಿ ಒಂದನೇ ತಾರೀಕು ಅದು ಕೂಡ ನಮ್ಮ ನೇತೃತ್ವದಲ್ಲಿ ನಡೆಸಬೇಕು ಅನ್ನೋ ಮಾತನ್ನು ಕೂಡ ಸಿ ಸಿ ಸೆಕ್ರೆಟರಿ ಅವರು ಹೇಳೋಗಿದ್ದಾರೆ ಬರುವಂತ ಸ್ಥಳೀಯ ಚುನಾವಣೆ ಅಂದರೆ ಗ್ರಾಮ ಪಂಚಾಯಿತಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನಗರಸಭಾ ಚುನಾವಣೆ ಯಾವುದೇ ಇರಲಿ ಅದು ಅಫಿಷಿಯಲ್ ಕ್ಯಾಂಡಿಡೇಟ್ ಮುಖಾಂತರನೇ ಬ್ಲಾಕ್ ಪ್ರೆಸಿಡೆಂಟ್ ಮುಖಾಂತರನೇ ನಡೆಯುತ್ತೆ ಅನ್ನೋ ಒಂದು ಮೆಸೇಜ್ ಕೂಡ ಕೊಟ್ಟೋಗಿದ್ದಾರೆ ಅದನ್ನ ಎಲ್ಲ ನಮ್ಮ ಕೆಲವರು ಮುಖಂಡರುಗಳು ಕೂಡ ಇದ್ರು ಆ ಮುಖಂಡರುಗಳು ಕೂಡ ಅದನ್ನು ನಮ್ಮ ಎ ಸಿ ಸಿಟರಿ ಹೇಳಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅಫಿಷಿಯಲ್ ಕ್ಯಾಂಡಿಡೇಟ್ ಇದ್ದಾರೆ ಅಫಿಷಿಯಲ್ ಕ್ಯಾಂಡಿಡೇಟ್ ಅಂದರೆ ರಾಜೀವ್ ಗೌಡರು ರಾಜೀವ್ ಗೌಡ್ರ ನೇತೃತ್ವದಲ್ಲಿ ಎಲ್ಲ ನಡೀಬೇಕು ಅನ್ನೋ ಮಾತನ್ನು ಕೂಡ ಅಭಿಷೇಕ್ ದತ್ತವ್ರು ತಿಳಿಸಿದ್ದಾರೆ ಹಂಗಾಗಿ ಬೇರೆ ಮಾತೇ ಇಲ್ಲ ಇಲ್ಲೇನೇ ಇರಲಿ ಪಕ್ಷದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮರು ದಿನದಿಂದ ಮರುದಿನದಿಂದಾನೆ ಪಕ್ಷದಲ್ಲಿ ವೆರಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀನಿ ಇರಲಿ ಏನಾಗುತ್ತೆ ಅಂತಂದರೆ ಆಸ್ಪಿರಿಯಂಟ್ಸು ನೂರಾರು ಜನ ಬರ್ಬೋದು ಒಂದು ನೂರಾರು ಜನ ಯಾರೇ ಒಂದು ಒಂದು ಪದವಿಗೆ ಪ್ರಯತ್ನ ಮಾಡೋದು ಅದು ಸಹಜ ಆದರೆ ರಾಜ ಒಬ್ಬನೇ ಆಗೋಕ್ಕಾಗತ್ತೆ ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರಿಗೆ ಹೈಕಮಾಂಡಿಂದ ಟಿಕೆಟ್ ಕೊಡ್ತಾರೆ ಅದು ಸಿದ್ಧಾಂತ ಕೂಡ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ ಸೋತಿನಂಥ ಕ್ಯಾಂಡಿಡೇಟ್ ಡಿಪ್ಯೂಟೆಡ್ ಕ್ಯಾಂಡಿಡೇಟು ಆಕ್ಟಿವ್ ಆಗಿದ್ದರೆ ಇತಿಹಾಸ ಇದೆ ಯಾವುದೇ ಕಾರಣಕ್ಕೂ ಬೇರೆ ಯಾರೇ ನೂರು ಜನ ಇದ್ದರೂ ಕೂಡ ಟಿಕೆಟ್ ಅವ್ರಿಗೆ ಕೊಡೋದಿಲ್ಲ ಅದು ಉದಾಹರಣೆಗಳು ಕೂಡ ಇದೆ ಹಂಗಾಗಿ ನಾವು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀವಿ ಹಂಡ್ರೆಡ್ ಪರ್ಸೆಂಟು ಟಿಕೆಟ್ ಬರೋದರಲ್ಲಿ ನೂರು ನೂರು ಗ್ಯಾರಂಟಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ ನನ್ನ ನೇತೃತ್ವದಲ್ಲೇ ಚುನಾವಣೆಗಳು ಎದುರಿಸಬೇಕು ಅನ್ನೋ ನಮ್ಮ ಎ ಐ ಸಿ ಸಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಅದೇ ರೀತಿ ಕೆ ಪಿ ಸಿ ಸಿ ಎಲ್ಲ ಹೋಗ್ಬೇಕು ಅನ್ನೋ ಮಾತನ್ನು ಕೊಟ್ಟಿದ್ದಾರೆ ಹಾಗಾಗಿ ನಾನು ಜವಾಬ್ದಾರಿ ಕೊಟ್ಟರೆ ನಾನು ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಮಾತನ್ನು ಹೇಳ ಇಷ್ಟಪಡ್ತೀನಿ ಅಲ್ಲಿ ಸಚಿವರಿಗೆ ಏನಾಗಿತ್ತು ಇಲ್ಲಿ ಅವ್ರಿಗೆ ಕೆಲವು ಅಲ್ಲ ಕೆಲವು ಇದರಲ್ಲಿ ಸ್ವಲ್ಪ ತೊಂದರೆ ಅವ್ರಿಗೇನೋ ಗೊಂದಲ ಇತ್ತು ಆ ಗೊಂದಲ ಆಕ್ಚುಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಕ್ಲಿಯರಾಗಿ ಹೇಳಿದ್ದಾರೆ ಕೆ ಪಿ ಸಿ ಸಿಯಿಂದ ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಾದ ನಂತರ ಅವ್ರು ಏನಾಗಿದೆ ಕಳೆದ ನಾವು ಎಂ ಪಿ ಎಲೆಕ್ಷನಲ್ಲೆಲ್ಲ ಜೊತೇಲಿ ಬಂದರು ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಅವ್ರು ಭಾಗಿಯಾಗಕ್ಕಾಗೋದಿಲ್ಲ ಯಾಕೆ ಅಂತಂದರೆ ಅವರು ರಾಷ್ಟ್ರದ ಇದು ರಾಜ್ಯದ ನಾಯಕರು ರಾಜ್ಯದ ರಾಜ್ಯವೆಲ್ಲ ನೋಡೋದಕ್ಕೆ ತುಂಬ ಬಿಸಿ ಇರೋದ್ರಿಂದ ಇಲ್ಲಿ ಅವ್ರದ್ದು ಯಾಕೆ ಅವ್ರದ್ದೇ ಆದ ಒಂದು ಖಾತೆ ಇದೆ ಉಸ್ತುವಾರಿ ಕೂಡ ಏನಾಗುತ್ತೆ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳಾದಾಗ ಮಾಡ್ತಾ ಇದ್ದಾರೆ ನನಗೂ ಕೂಡ ನಿನ್ನೆ ಫೋನ್ ಮಾಡಿ ತಿಳಿಸಿದ್ದಾರೆ ಈ ಥರ ಸಿ ಎಂ ಕಾರ್ಯಕ್ರಮ ನಡೀತಾ ಇದೆ ಅದಕ್ಕೆ ಭಾಗಿಯಾಗಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬರಬೇಕು ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಖಂಡಿತ ಭಾಗಿಯಾಗ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ ನಮ್ಮಲ್ಲಿ ಕಾರ್ಯಕರ್ತರಲ್ಲಿ ಮುಖಂಡರುಗಳಲ್ಲಿ ಒಂದು ಚೂರು ನೋವಿದೆ ಏನಂದರೆ ಒಂದು ಪೂರ್ವವಾಗಿ ಸಭೆ ಕರಿಬೇಕಿತ್ತು ಅನ್ನೋ ಮಾತನ್ನು ಎಲ್ಲರೂ ಹೇಳ್ತಿದ್ದಾರೆ ಎಲ್ಲಿ ಅಂದರೆ ಶಿಡ್ಲಿಗಢದಲ್ಲಿ ಕರಿಬೇಕಿತ್ತು ನಮ್ಮ ಕಾಂಗ್ರೆಸ್ ಮುಖಂಡರುಗಳ ನಾಯಕತ್ವದಲ್ಲಿ ಕರಿಬೇಕಿತ್ತು ಅನ್ನೋ ಮಾತನ್ನು ಹೇಳಿದ್ದಾರೆ ಖಂಡಿತ ಅದನ್ನು ಎಲ್ಲರೂ ಕೂಡ ತರಿತಾರೆ ಅನ್ನೋ ಮಾತು ಕೂಡ ಇದೆ ಇಲ್ಲಾದರೂ ನಮ್ಮ ಮೆಸೇಜ್ ಕೊಟ್ಟಿದ್ದಾರೆ ಇನ್ನು ನಾಳೆ ನಾಡಿದ್ದು ಕೂಡ ಸಮಯ ಇದೆ ಅವರು ಕಾಂಗ್ರೆಸ್ ಭವನದಲ್ಲಿ ಕರೆದು ಒಂದು ಮೆಸೇಜು ಕೂಡ ಕೊಡ್ಬೋದು ಯಾಕಂದರೆ ಎಲ್ಲ ಜವಾಬ್ದಾರಿ ಕೂಡ ಉಸ್ತುವಾರಿ ಮಂತ್ರಿಗಳ ಮೇಲೆ ಹಾಕಿರೋದ್ರಿಂದ ಅವರೆಲ್ಲ ಕ್ಯಾರಿಗಳ ಬಗ್ಗೆ ನೋಡ್ತಿದ್ದಾರೆ ಖಂಡಿತ ಅವ್ರು ಮತ್ತೆ ಅರ್ವವಾಗಿ ಸಭೆ ಕರೆಯೋ ಕರೀಲೂಬಹುದು ಅನ್ನೋ ಮಾತನ್ನು ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಸರ್ ಎಲ್ಲರೂ ಹೇಳಿದಾರ ಗೊತ್ತಿಲ್ಲ ನನಗೆ ವಿಮನಹಪ್ಪನವರು ಈಗಲೂ ಎಲ್ಲರೂ ಸಿಕ್ಕಿದ್ರೆ ಪಾಪ ನಮ್ಮ ನೋಡೋದಕ್ಕೆ ತುಂಬ ಇಷ್ಟಪಡ್ತಾರೆ ಇಲ್ಲ ಅಂತಲ್ಲ ವಿಮೆ ನಪ್ಪನವರು ಇಲ್ಲಿ ಕಾಂಗ್ರೆಸ್ ಪಕ್ಷನ ಉಳಿಸ್ಕೊಂಡು ಗಳಿಸ್ಕೊಂಡು ಬಂದಿದ್ದಾರೆ ಅವ್ರಿಗೆ ಇವತ್ತೇನಾಗಿದೆ ಅಂದರೆ ಅವರ ಆರೋಗ್ಯ ಸರಿ ಇಲ್ಲದ ಕಾರಣ ಪಾಪ ಅವ್ರಿಗೆ ಏನಾಗ್ತಿದೆ ಅಂತಂದರೆ ಅವ್ರನ್ನ ದೇವ್ರು ಇನ್ನೂ ನೂರು ವರ್ಷ ಚೆನ್ನಾಗಿಟ್ಟಿರಲಿ ಅವ್ರಿಗೆ ಅನಾರೋಗ್ಯದ ಕಾರಣ ಅವರೆಲ್ಲೂ ಕಾರ್ಯಕ್ರಮಗಳಲ್ಲಿ ಸರಿಯಾಗಿ ಭಾಗಿಯಾಗ್ತಾ ಇಲ್ಲ ಏನು ಮಾಡ್ತಾ ಇದ್ದಾರೆ ಕೆಲವರು ಹೋಗಿ ಪಾಪ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಹಂಗಾಗಿ ಅವರ ಒಂದು ನೇತೃತ್ವದಲ್ಲಿ ಖಂಡಿತ ಅವ್ರ ಆಶೀರ್ವಾದ ನನಗಿದೆ ಅವರೇನು ಅನ್ನೋದನ್ನು ನನಗೆ ಟಿಕೆಟ್ ಬರಬೇಕಾದ್ರೆ ಡೆಲ್ಲಿಗೆ ಬಂದು ಅವರೇ ಬಂದು ಪಾಪ ಜೊತೇಲಿ ಕೂತ್ಕೊಂಡ್ರು ಡಿ ಕೆನರ್ ಮನೆಗೆ ಬಂದು ಇವ್ರಿಗೆ ಕೊಡಬೇಕು ಟಿಕೆಟ್ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ಹಂಗಾಗಿ ಅವರು ನಮ್ಮ ಜೊತೇಲಿ ಇರ್ತಾರೆ ಅನ್ನೋ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರು ಬೇರೆಯವ್ರ ಕೊಡಿ ಅನ್ನೋ ಮಾತನ್ನು ಹೇಳಿದ್ರು ಇಲ್ವಾ ನನಗಂತೂ ಎಲ್ಲೂ ಮಾಧ್ಯಮಗಳಲ್ಲಿ ಬೇರೆಯವ್ರ ಕೊಡಿ ಅನ್ನೋ ಮಾತನ್ನು ಅವ್ರು ಹೇಳಲಿಲ್ಲ ಹಾಗಾಗಿ ಅವರೇ ಕರ್ಕೊಂಬಂದು ಸೇರಿಸಿರೋದ್ರಿಂದ ಲಕ್ಷ್ಯ ಕ್ಯಾಂಡಿಡೇಟು ಇದೀವಿ ಮತ್ತೆ ಹೇಳೋಕ್ಕೋಗಲ್ಲ ಯಾಕಂದ್ರೆ ಅವ್ರು ನಲವತ್ತು ವರ್ಷಗಳ ಕಾಲ ಇಲ್ಲಿ ಒಂದು ರಾಜಕೀಯ ಜೀವನ ನಡೆಸಿರೋಂಥವ್ರು ಪಕ್ಷ ಕಟ್ಟಿರೋಂಥವ್ರು ಅವರು ತುಂಬ ಮೆಚ್ಯೂರ್ಡು ಪೊಲಿಟಿಷಿಯನ್ ಇರೋದ್ರಿಂದ ಅವ್ರ ಬಾಯಿಂದ ಅವ್ರು ಯಾವತ್ತೂ ಹೇಳೋದಿಲ್ಲ ನಮ್ಮ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀವಿ ಹೈಕಮಾಂಡ್ಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ಗಮನಕ್ಕೆ ಹಿಂಗೆ ತಂದಿದ್ದೀವಿ ಅವಾಗ ಏನು ಹೇಳಿದ್ರು ಅಂತಂದ್ರೆ ಇಲ್ಲ ಮುನಿಯಪ್ಪನವ್ರಿಗೆ ಅನಾರೋಗ್ಯ ಇರೋದ ಕಾರಣದಿಂದ ಪಾಪ ಅವ್ರಿಗೆ ಇಲ್ಲಿ ಕರ್ಕೊಂಡು ಬಂದಿರೋದು ಅವ್ರ ವಿಚಾರ ಗೊತ್ತಾಗ್ತಾ ಇಲ್ಲ ಅವ್ರ ವಿಷಯ ಗೊತ್ತಿಲ್ಲ ಆಮೇಲೆ ವಿಷಯ ಇಲ್ಲಿ ಗೊತ್ತಾಯ್ತು ಯಾರೋ ಇಲ್ಲಿ ವಿಷಯ ಕೂಡ ಹೇಳಿದ್ರು ಆಮೇಲೆ ನನಗೆ ನಾನು ಕೇಳ್ಪಟ್ಟಿದ್ದು ಇಲ್ಲಿ ಸಹಿ ಆಗಕ್ಕೆ ಬಂದಾಗ ಅವ್ರಿಗೆ ಗೊತ್ತಾಗ್ಲಿಲ್ವಂತೆ ಅಂದ್ರೆ ಅವ್ರ ಪಾಪ ಅನಾರೋಗ್ಯದ ಇದರಿಂದ ಯಾರೋ ಈ ರೀತಿ ಬೇರೆಯವ್ರು ಬಂದಿದ್ದಾರೆ ಅಂತಂದಾಗ ಏ ನಾನು ಹಂಗಿದ್ರೆ ನಾನು ಇವ್ರ ಜೊತೆಲಿ ಇರಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ಅನ್ನೋದು ನನ್ನ ಕಿವಿಗೆ ಬಂತು ಡಿ ಕೆ ಅಣ್ಣವರು ಹೇಳಿದ್ರು ಡಿ ಕೆ ಸುಕುಮಾರಣ್ಣವರು ಅವ್ರ ವಿಷಯ ಅನಾರೋಗ್ಯ ಕಾರಣದಿಂದ ಪಾಪ ಅವ್ರಿಗೆ ತೊಂದರೆ ಆಗಿದೆ ಹಂಗಾಗಿ ನೀವೇನೂ ಕೂಡ ಅನ್ಯತಾ ಭಾವಿಸ್ಬೇಡಿ ಅವರು ಹಿರಿಯರು ಇದ್ದಾರೆ ಅವ್ರು ಗೌರವ ಕೊಡೋಂಥ ಕೆಲಸಗಳು ಮಾಡ್ಕೊಂಡು ಹೋಗಿ ಅವರೊಟ್ಟಿಗೆ ಇರಿ ಅನ್ನೋ ಮಾತನ್ನು ಹೇಳಿದ್ದಾರೆ ಹಾಗಾಗಿ ಅವ್ರು ನನಗೆ ಗೊತ್ತಿದ್ದಂಗೆ ಅವರ ಆಶೀರ್ವಾದ ಇರುತ್ತೆ ಯಾರೂ ಕೂಡ ಅವ್ರ ಬಗ್ಗೆ ನಾವು ಅನ್ಯಥಾ ಭಾವಿಸೋದು ಬೇಡ ಇದೆಯಲ್ಲ ಎಲ್ಲ ಸ್ವಾರ್ಥದ ರಾಜಕೀಯ ಮಾಡೋಕೆ ಹೇಳಿದ್ರೆ ನಮ್ಮಂತ ನಿಷ್ಠಾವಂತರ ಏನಾಗಬೇಕು ಅನ್ನೋ ಅಳಲು ಬಟ್ ನಾವು ಸಿದ್ದರಾಮಯ್ಯ ಅವ್ರ ಹತ್ರ ಇರ್ಬೋದು ನಾವು ಕೆ ಪಿ ಸಿ ಸಿಗಿರ್ಬೋದು ಎ ಐ ಸಿ ಆಗಿರ್ಬೋದು ಇದನ್ನ ನಾವು ಅದರಲ್ಲಿ ಗಮನಕ್ಕೆ ತಂದಿದ್ದೀವಿ ಬ್ಲಾಕ್ ಅಧ್ಯಕ್ಷಗಳು ನಾವು ಗಮನಕ್ಕೆ ತಂದಿದ್ದೀವಿ ನಮ್ಮ ಮುಖಂಡರ ಮುಖಾಂತರನೇ ಹೋಗಿ ತಂದಿರೋ ಈ ಥರ ಇನ್ನೂ ಆಗಲ್ಲ ಅನ್ನೋದನ್ನ ಅವ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ ಖಂಡಿತವಾಗೂ ಈ ಥರ ಮುಂದೆ ನಡೆಯಲ್ಲ ಜಿಲ್ಲೆನ ಆಳಿರೋವಂಥ ದೇವರೀ ಅವ್ರನ್ನ ದಯವಿಟ್ಟು ಸ್ವಾರ್ಥಕ್ಕೋಸ್ಕರ ಬಳಸ್ಕೊಬೇಡಿ ವಿಮುನಿಯಪ್ಪ ಅಂತಂದ್ರೆ ಈ ಈ ಕಾಂಗ್ರೆಸ್ ಭವನ ನಮ್ಮ ರಾಮಾಯಣವ್ರು ಕಟ್ಟಿರೋದು ವಿಮುನಿಯಪ್ಪಣ್ಣವ್ರು ಕಟ್ಟಿರೋ ಕಟ್ಟಿರೋಂತ ಕಟ್ಟಿ ಅಂತ ಕಾಂಗ್ರೆಸ್ ಭವನ ಇದು ದೇವಸ್ಥಾನ ಇದ್ದಂಗೆ ಇದನ್ನ ಅಪವಿತ್ರ ಮಾಡಬೇಡಿ ಸ್ವಾರ್ಥಕ್ಕೋಸ್ಕರ ರಾಜಕೀಯ ಮಾಡಬೇಡಿ ವಿಮುನಿಯಪ್ಪ ಅಂದ್ರೆ ಇವತ್ತು ದೇವ್ರೆ ಇವತ್ತೂ ನಾವು ವಿಮುನಿಯಪ್ಪ ಅಂದ್ರೆ ಜೈ ಅಂತೀವಿ ಆತರ ಸಿದ್ಧಾಂತ ಅವ್ರು ಮಾಡಿದಂತ ರಾಜಕೀಯ ಅವ್ರ ಆ ಆಗಿದ್ದಾಗಂತ ಇದ್ದಂತ ಕಾಲ ಎಂಥ ಕಾಲ ಇದು ಎಲ್ಲ ಎಷ್ಟು ಚೆನ್ನಾಗಿದ್ದಂಥ ಕಾಲ ದಯವಿಟ್ಟು ಸ್ವಾರ್ಥಕ್ಕೆ ಬಳಸಬೇಡಿ ಅವ್ರನ್ನ ಅದೊಂದೇ ನಾನು ಕೇಳ್ಬೋದು